ಓಂ ಬೃಹಸ್ಪತಿಯೇ ನಮಃ. ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಮಾತಾಡ್ತಿರುವಂತಹ ವಿಶೇಷವಾಗಿರೋ ನಕ್ಷತ್ರ ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರ ಇದು ತನ್ನ ಮೂರು ಚರಣಗಳು ತುಲಾರಾಶಿಯಲ್ಲಿ ಕಂಡ್ರೆ ನಾಲ್ಕನೇ ಚರಣ ನಾವು ವೃಶ್ಚಿಕ ರಾಶಿಯಲ್ಲಿ ನೋಡ್ತೀವಿ. ತುಲಾರಾಶಿಯ ಅಧಿಪತಿ ಬಂದು ಶುಕ್ರ, ವೃಶ್ಚಿಕ ರಾಶಿಯ ಅಧಿಪತಿ ಬಂದು ಮಂಗಳ ಕುಜ. ಸೊ ವಿಶಾಖ ನಕ್ಷತ್ರದ ಅಧಿಪತಿ ಬಂದು ಗುರು. ಇದು ಗುರುವಿನ ಎರಡನೇ ನಕ್ಷತ್ರ ಆಗಿರುತ್ತೆ. ಸಂಪೂರ್ಣವಾಗಿ ನಾವು ಮೇಷದಿಂದ ಮೀನಕ್ಕೆ ನಾನು ಹೇಳ್ತಿದ್ದೀನಿ ಅಂತಂದ್ರೆ ಇದು ಗುರುವಿನ ಎರಡನೇ ನಕ್ಷತ್ರ ಆಗಿರುತ್ತೆ. ಮತ್ತೆ ಇದು ಹದಿನಾರನೇ ನಕ್ಷತ್ರ. ಸಂ ಟೋಟಲ್ ಕೌಂಟಲ್ಲಿ ನೋಡಿದ್ರೆ ನಾವು ಇದು ಹದಿನಾರನೇ ನಕ್ಷತ್ರವೂ ಸಹ ಆಗಿರುತ್ತೆ. ಸೊ ಈ ಎರಡ ಮೊದಲನೇ ನಕ್ಷತ್ರ ಬಂದು ಪುನರ್ವಸು ನಕ್ಷತ್ರ. ಆಲ್ರೆಡಿ ಕಾರ್ಯಕ್ರಮ ನೋಡಿ ತುಂಬಾ ಜನ ಇದ್ರ ಬಗ್ಗೆ ನನಗೆ ಕಮೆಂಟಲ್ಲೆಲ್ಲ ಹಾಕಿದ್ದೀರಾ. ನಾನು ಲೆಟರ್ಸ್ ಅಂತ ಹೇಳಿದಾಗ ವಿಶಾಖ ನಕ್ಷತ್ರಕ್ಕೆ ತಿ, ತು, ತೆ ಮತ್ತೆ ತೋ ಈ ನಾಲ್ಕು ಲೆಟರ್ಸ್ನ ನಾವು ಕಾಣಬಹುದು. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರಿಗೆ ಇಡಬೇಕಾಗಿರುವಂಥ ಹೆಸರಿನ ಲೆಟರ್ಸ್ ಇದು. ಗುರುಗಳ ನಕ್ಷತ್ರ, ಬಟ್ ರಾಕ್ಷಸ ಗಣವಾಗಿರುವಂಥದ್ದು ನಕ್ಷತ್ರ ಇದು. ತುಂಬಾ ತುಂಬಾ ಪವರ್ಫುಲ್ ನಕ್ಷತ್ರ ಅಂತಾನೆ ಹೇಳ್ಬೋದು. ವೆರಿ ಇಂಟೆಲಿಜೆಂಟು. ಬೇರೆ ಎಲ್ಲ ನಾವು ಹೇಳ್ತೀವಿ ಬುಧನಿಗೆ ಸಂಬಂಧಪಟ್ಟಿರುವಂಥದ್ದು ಏನೋ ಮಿಥುನ ರಾಶಿಯಲ್ಲಿ ಹುಟ್ಟಿರೋ ಇಂಟೆಲಿಜೆನ್ಸು ಅಥವಾ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರು ತುಂಬ ಇಂಟೆಲಿಜೆಂಟ್ ಅಂತ. ಬಟ್ ವಿಶಾಖ ನಕ್ಷತ್ರದವರು ಇಂಟೆಲಿಜೆನ್ಸ್ ಜೊತೆಗೆ ತುಂಬ ಜ್ಞಾನವನ್ನು ಹೊಂದಿರ್ತಾರೆ ಅಂತ. ಅವರು ಸ್ಪಿರಿಚುವಲ್ ಥಿಂಗ್ಸ್ಗೆ ಸ್ವಲ್ಪ ಜಾಸ್ತಿ ಇಷ್ಟನೂ ಪಡ್ತಾರೆ, ಜೊತೆಗೆ ಅದರ ಇನ್ ಡೆಪ್ತ್ ನಾಲೆಜ್ನ ತಗೊಳ್ಳೋದಕ್ಕೆ ತುಂಬ ಇಷ್ಟಪಡ್ತಾರೆ. ಕರೆಕ್ಟ್ ಅಲ್ವಾ? ನೀವು ಜಸ್ಟ್ ಹಿಂಗೆ ಅಂತ ಹೇಳಿದ್ರೆ they will try to you know dig in depth knowledge. ಏನು ಈಗ ಓಕೆ, ಈ ಒಂದು ನಾವು ಈ ಸಂಸ್ಕಾರವನ್ನು ಮಾಡ್ತಿದ್ದೀವಿ, ಈ ಒಂದು ಥಿಂಗ್ಸ್ನ ನಾವು ಮಾಡ್ತೀವಿ, ಪರಿಹಾರಗಳನ್ನ ಮಾಡ್ತಿದ್ದೀವಿ ಅಂದರೆ ಇದಕ್ಕೆ ಇದು ಯಾಕೆ ಮಾಡಬೇಕು, ಏನು ಇದರಿಂದ ಬೆನಿಫಿಟ್ಟು ಅನ್ನೋಂಥದ್ದು ಇನ್ ಡೆಪ್ತ್ ನಾಲೆಜ್ನ ಅವರು ಯೋಚನೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಎಲ್ಲಿ ನಮ್ಗೆ ಸಿಗುತ್ತೆ ಅಂತ ಹೇಳಿ ಪ್ರಯತ್ನ ಮಾಡ್ತಾರೆ. ಮತ್ತು ತುಂಬ ದೈವಿಕರಾಗಿರ್ತಾರೆ, ಸ್ಪಿರಿಚುವಲ್ ಥಿಂಗ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ, ಒಂದು ಆಧ್ಯಾತ್ಮಿಕ ಚಿಂತಕರು ಅಂತಲೂ ಹೇಳಬಹುದು ಈ ಒಂದು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ಗುರುಗಳ ನಕ್ಷತ್ರ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಎರಡು ವಿಂಗಡಣೆ, ಒಂದು ತುಲಾ ರಾಶಿಯಲ್ಲಿ ಶುಕ್ರನ ಒಂದು ತತ್ವಗಳು ಸಹ ಬಂದಿರುತ್ತೆ. ಸೊ ಹೇಗೇನು ಹೆಲ್ಪಿಂಗ್ ನೇಚರು ತುಂಬ ವಿಶಾಖ ನಕ್ಷತ್ರದವರಿಗೆ ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು, ಏನೋ ಒಂದು ಏನೋ ಒಂದಾಗಿರಲಿ, ದುಡ್ಡಿನ ಒಂದು ಹೆಲ್ಪ್ ಇರ್ಬೋದು ಅಥವಾ ಒಂದು ಬಲದ ಸಹಾಯ ಇರ್ಬೋದು, ಯಾವುದಾದ್ರೂ ಒಂದು ಹೆಲ್ಪ್ ಮಾಡಬೇಕು ಅನ್ನೋಂಥದ್ದು ತುಂಬ ಹೆಚ್ಚಾಗಿ ಇರುತ್ತೆ. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ವಿಶೇಷವಾಗಿ ನೋಡಬೇಕು ಅಂತಂದರೆ ಒಳ್ಳೆ ರಿಲೇಷನ್ಶಿಪ್ ಅಂತ ಹೇಳ್ಬೋದು. ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ಈಗ ಆಲ್ರೆಡಿ ಏನಾದರೂ ಸಮಸ್ಯೆಗಳಿತ್ತು ಅಂತಂದರೆ ಸ್ವಲ್ಪ ಕ್ಲಿಯರೆನ್ಸ್ ಅನಿಸುತ್ತೆ. Twenty six will be very good for you. ನಿಮ್ಮ ಸಿಬ್ಲಿಂಗ್ಸ್ ಜೊತೆಗೂ ಒಳ್ಳೆ ರಿಲೇಷನ್ಶಿಪ್ ಬರುತ್ತೆ ನಿಮಗೆ. ಅಣ್ಣ ತಮ್ಮಂದ್ರು ಅಂಥವರೆಲ್ಲ ಇತ್ತು ಅಂತಂದರೆ ಇನ್ನಷ್ಟು ಅವರಿಂದ ನಿಮಗೆ ಬೆನಿಫಿಟ್, ಅವರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ. ನೀವೇನೋ ಒಂದು ಮನೆ ಕಟ್ಟಿದ್ದೀರಾ, ಏನೋ ಒಂದು ಹಣದ ಸಹಾಯ ಆಗ್ಬೋದು, ಅಥವಾ ಏನೋ ಪ್ರಾಪರ್ಟಿ ತಗೊಳ್ತಿದ್ದೀರಾ, ಒಂದು ಹಣದ ಸಹಾಯ ಆಗ್ಬೋದು, ಜಾಗಕ್ಕೆ ಸಂಬಂಧಪಟ್ಟಂಗೆ ಮಾತ್ರ, ಅಥವಾ ಯಾವುದೋ ಒಂದು ಕೋರ್ಟ್ ಕೇಸಲ್ಲಿದೆ ನಿಮ್ಮ ಜಾಗ, ಅದಕ್ಕೆ ನಿಮ್ಮ ಸಿಬ್ಲಿಂಗಿಂದನೂ ಏನೋ ಒಂದು ಸಹಾಯ ಆಗುವಂಥದ್ದು ತುಂಬ ಚೆನ್ನಾಗಿ ಕಾಣ್ತಿದೆ. ಗುರುಗಳು ಯಾರೋ ಒಬ್ರು ಸಿಗ್ತಾರೆ ನಿಮ್ಮ ಲೈಫಲ್ಲಿ, ಒಂದು ಮೆಂಟರ್ ಅಂತ ಹೇಳ್ಬೋದು ಅಥವಾ ಒಂದು ಗುರುಗಳು ಅಂತ ಹೇಳಬಹುದು. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಹೊಸ ಹೊಸ ವ್ಯಕ್ತಿ ಅಥವಾ ನಿಮ್ಮ ತಂದೆಗೆ ನಿಮಗೆ ಗುರುವಿನ ಸ್ಥಾನದಲ್ಲಿ ನಿಂತು ಏನೋ ಒಂದು ಗೈಡೆನ್ಸ್ ಕೊಡುವಂಥದ್ದು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ. ನೀವೇನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿದ್ದೀರಾ, ಅಥವಾ ಯಾವುದೋ ಒಂದು ಜಾಬ್ ಇಂಟರ್ವ್ಯೂಗೆ ಟ್ರೈ ಮಾಡೋಕ್ಕೆ ಹೋಗ್ತಿದ್ದೀರಾ, ಅಥವಾ ಏನೋ ಒಂದು ಇಂಪಾರ್ಟೆಂಟ್ ಆಗಿರೋ ಕೆಲಸ ಅಂತಲೇ ತಗೊಳ್ಳಿ, ಏನೋ ಒಂದು ಬಿಸ್ನೆಸ್ಗೆ ಒಂದು ಏನೋ ರಿಸೋರ್ಸಸ್ ಕಲೆಕ್ಟ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಏನೋ ಐಡಿಯಾ ಮಾಡೋಕ್ಕೆ ಹೋಗ್ತಿದ್ದೀರಾ, ಯಾರೋ ಒಬ್ಬರು ನಿಮ್ಮ ಲೈಫಲ್ಲಿ ಗುರುಗಳ ರೀತಿಯಲ್ಲಿ ಬಂದು ನಿಮಗೆ ಆ ಒಂದು ಸೊಲ್ಯೂಷನ್ನ ತಿಳ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸಾಲದಲ್ಲಿ ಸ್ವಲ್ಪ ನೀವು ಆವಾಗವಾಗ ಸಿಕ್ಕಾಕೊಳ್ತಿರ್ತೀರ. ನೀವು ಬೇಸಿಕಲಿ ಸ್ವಲ್ಪ ಹಾಗೇನೆ ಬೇಗ ಕ್ಲಿಯರ್ ಮಾಡಿದ್ರು ಮತ್ತೆ ನಾನು ಎಷ್ಟು ಕ್ಲಿಯರ್ ಮಾಡಿದ್ರು ಮತ್ತೆ ಮತ್ತೆ ಸಾಲ ಆಗ್ತಾನೆ ಇರುತ್ತೆ ಮೇಡಮ್, ಏನು ಅಂತ ಗೊತ್ತಿಲ್ಲ ಅಂತ. ಆಲ್ರೆಡಿ ಕನ್ಸಲ್ಟೇಷನ್ ತೊಗೊಂಡ್ರೆ ನಾನು ಪರಿಹಾರಗಳು ಕೊಟ್ಟಿರ್ತೀನಿ. ಬಟ್ ಇದು ಇವಾಗ ಈ ಕಾರ್ಯಕ್ರಮದಲ್ಲೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಅದೊಂಥರ ನಿಮ್ಮ ಕರ್ಮಫಲ ಅಂತಾನೆ ಹೇಳ್ಬೋದು. ಪದೇ ಪದೇ ಒಂದು ಒಂದು ರೀತಿಯಾದ ಸಾಲಕ್ಕೆ ಸಿಕ್ಕಾಕೊಳ್ಳೋದು. But again you will clear. But ಏನಂದ್ರೆ ಮತ್ತೆ ಸಾಲ ಆಗ್ಬಿಡುತ್ತೆ ಮೇಡಮ್, ಏನೋ ಗೊತ್ತಿಲ್ಲ, ಸಾಲ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ. ರಿಲೇಷನ್ಶಿಪ್ ವೈಸ್ ನಾನು ಆಲ್ರೆಡಿ ತಿಳಿಸ್ದೆ ಚೆನ್ನಾಗಿದೆ ಅಂತ. ಸ್ಪೆಷಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪ್ರಯತ್ನ ಮಾಡ್ತಿರೋಂಥವ್ರು, ಹೊಸ ಬಿಸ್ನೆಸ್ಗೆ ಪ್ರಯತ್ನ ಮಾಡ್ತಿರೋಂಥವ್ರು ಈ ಒಂದು ಬ್ರೇಸ್ಲೆಟ್ ನಾನು ಸಜೆಸ್ಟ್ ಮಾಡ್ತೀನಿ. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡಿಗೆ ಧರಿಸ್ಕೊಳ್ಳಿ, ಹೆಣ್ಮಕ್ಳಾಗಿದ್ರೆ ಲೆಫ್ಟ್ ಹ್ಯಾಂಡಿಗೆ ಧರಿಸ್ಕೊಳ್ಳಿ. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. Already you are being very positive. ಇನ್ನಷ್ಟು ನಿಮಗೆ ಪಾಸಿಟಿವ್ ಆಗಿರ್ಲಿಕ್ಕೆ ಇದು ಈ ಒಂದು ಬ್ರೇಸ್ಲೆಟ್ ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ. ತುಂಬ ಎಲ್ಲ ಕ್ಷೇತ್ರಗಳಲ್ಲೂ ನಿಮ್ಗೊಂದು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಓಂ ಬೃಹಸ್ಪತಿಯೇ ನಮಃ ವಿಶೇಷವಾಗಿರುವಂಥದ್ದು ಗುರುಗಳ ದೇವಸ್ಥಾನಕ್ಕೆ ಭೇಟಿ ಮಾಡಿ. ನೀವು ಯಾರನ್ನೇ ಗುರುಗಳಾಗಿ ನಂಬಿದ್ರು ಸರಿಯೇ, ರಾಘವೇಂದ್ರ ಸ್ವಾಮಿಗಳಾದ್ರೂ ಸರಿಯೇ, ಅಥವಾ ಒಂದು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗುವಂಥದ್ದು ಅದು ಸರಿನೇ, ಇಲ್ಲ ಮ್ಯಾಮ್ ನಾವು ಆದಿಶಂಕರಾಚಾರ್ಯ, ಎಸ್ ವೆರಿ ಗುಡ್, ಹೋಗಿ ಬನ್ನಿ. ನೀವು ಯಾರನ್ನೇ ಗುರುಗಳಂತ ನಂಬಿದ್ರು ಕೂಡ ಅವರನ್ನ ಪ್ರೇ ಮಾಡುವಂಥದ್ದು ಈ ವಿಶೇಷವಾಗಿರೋ ದಿನಗಳಲ್ಲಿ, ಈಗ ಗುರು ಪೌರ್ಣಿಮೆ ಇರ್ಬೋದು ಅಥವಾ ಗುರುವಾರಗಳಿರ್ಬೋದು ಅಥವಾ ಈ ಒಂದು ಹುಣ್ಣಿಮೆಯ ದಿನಗಳಿರ್ಬೋದು, ಇಂಥ ದಿನಗಳಲ್ಲಿ ನೀವೇನಾದರೂ ಅವರಿಗೆ ಒಂದು ದಾನ ಮಾಡುವಂಥದ್ದು ಅದರ ಮುಖಾಂತರ ಅಥವಾ ಏನೋ ಒಂದು ನಿಮ್ಮ ಕಡೆಯಿಂದ ಒಂದು ಸೇವೆ ಅನ್ನುವಂಥ ಮುಖಾಂತರದಲ್ಲಿ ಮಾಡ್ತಾ ಬನ್ನಿ. ಗುರುಗಳಿಗೆ ಎಷ್ಟು ಸೇವೆ ಮಾಡಿದಷ್ಟು ನಿಮ್ಮ ಕರ್ಮಗಳು ಕಳೀತಾ ಹೋಗುತ್ತೆ. ಅದೇ ಅಲ್ವಾ ಮುಖ್ಯವಾಗಿ ನಾವು ಕಲಿಯುವಂಥದ್ದು ಆಂಜನೇಯನಲ್ಲಿ ಸೇವೆ, ಸೇವೆಯ ಮಾಡಿಕೋ ಅಂತಾನೆ ಕೇಳೋದು ಅಲ್ವಾ. ಆಂಜನೇಯ ರಾಮನ ಸೇವೆಯನ್ನು ಮಾಡ್ತಾರಂಥ ಆಂಜನೇಯನಿಗೆ ಅಷ್ಟೊಂದು ಎಲ್ಲ ಬಲ ಕೊಡ್ತಿದೆ, ಶಕ್ತಿ ಕೊಡ್ತಿದೆ, ಯುಕ್ತಿ ಸಿಕ್ಕಿದೆ, ನಮಗೆಲ್ಲನೂ ಒಂದು ದಾರಿ ದೀಪವಾಗಿರುವಂಥವ್ರು. ಸೊ ನಿಮ್ಮ ಜೀವನದಲ್ಲೂ ಕಷ್ಟಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂದಾಗ ಗುರುಗಳ ಒಂದು ಅನುಗ್ರಹ ಎಲ್ಲ ಕೇಳೋದೇನು, ಜಾತಕ ತೋರಿಸಿದಾಗ ಗುರುಬಲ ಇದೆಯಾ, ಮದುವೆ ಮಾಡೋದಕ್ಕೆ ಗುರುಬಲ ಇದೆಯಾ, ಒಂದು ಕೆಲಸ ಕಾರ್ಯ ಮಾಡ್ಲಿಕ್ಕೂ ಸಹನೂ ಗುರುಬಲನ ನೋಡಬೇಕು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲೂ ಅದು ಕಡಿಮೆ ಇದೆ, ಗುರುಬಲನೇ ಇಲ್ಲ ಮ್ಯಾಮ್, ಏನು ಮಾಡಕ್ ಹೋದ್ರೂ ನಮ್ಗೇನು ಸಹಾಯನೇ ಆಗೋದಿಲ್ಲ, ಒಂದು ಹಿಂಗೆ ಒಂದು ಸ್ಟೆಪ್ ಮಾಡಕ್ ಹೋಗ್ತೀವಿ ಮತ್ತೇನೋ ಸಿಕ್ಕಾಕೊಳ್ತೀವಿ. ಗುರುಗಳ ಅನುಗ್ರಹ ಬೇಕು. ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಭೇಟಿ ಮಾಡಿ ಬನ್ನಿ. ನಿಮ್ಮ ಕಡೆಯಿಂದ ಏನು ಯೋಗವಾಗುತ್ತೋ, ಏನು ದಾನವಾದ ರೀತಿಯಲ್ಲಿ ಕೊಡೋಕ್ಕಾಗುತ್ತೋ ಖಂಡಿತ ಕೊಡಬಹುದು. ಇದರ ಜೊತೆಗೆ ಮೇಡಮ್ ನನ್ನ ಹತ್ರ ಕೆಲವು ಪ್ರಶ್ನೆಗಳಿದೆ. ನಾನು ಕನ್ಸಲ್ಟೇಷನ್ ಮೂಲಕ ಖಂಡಿತ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕನ್ಸಲ್ಟೇಷನ್ ಮೂಲಕ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಆದಷ್ಟು ದಯವಿಟ್ಟು ಹತ್ತು ಗಂಟೆಯಿಂದ ಏಳು ಗಂಟೆಗೆ ಕಾಲ್ ಮಾಡಿ. ತುಂಬ ಜನ ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ನಮ್ಮ ಸ್ಟಾಫ್ ತಿಳಿಸ್ತಿರ್ತಾರೆ, ಕಾಲ್ಸ್ ಮಿಸ್ ಆಗುತ್ತೆ, ನಾವು ನಿಮ್ಗೆ ರೀಚ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನೀವೇ ಹತ್ತರಿಂದ ಏಳು ಒಳಗಡೆ ಕಾಲ್ ಮಾಡಿದ್ರೆ ನಿಮ್ಗೆ ಯಾವ ರೀತಿಯಾದ ಒಂದು ಕ್ವೆರಿ, ಅಂದರೆ ಏನು ಪ್ರಶ್ನೆ ಇರುತ್ತೆ, ಕನ್ಸಲ್ಟೇಷನ್ ಬೇಕಾ ಅಥವಾ ನೀವು ಏನಾದರೂ ತೊಗೊಳ್ಳೋವಂಥದ್ದು ಇದೆಯಾ, ಪ್ರತಿಯೊಂದಕ್ಕೂ ನಿಮಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ. Thank you so much. ನನ್ನ ಚಾನೆಲ್ನ ನೋಡ್ತಿರೋಂಥವ್ರು, ಹೊಸ ಹೊಸದಾಗಿ ಈ ಕಾರ್ಯಕ್ರಮನ ವಿಚಾರ ಏನು ವಿಚಾರಿಸ್ತಿರೋಂಥವ್ರು, ಸ್ಪೆಷಲಿ ನೀವು ವೀಕ್ಷಣೆ ಮಾಡ್ತಿರೋಂಥವ್ರು, ಈಗ ಎಲ್ಲರಿಗೂ ಸಹ ಧನ್ಯವಾದಗಳು. ಜೊತೆಗೆ ನನ್ನ ಪರಿಹಾರ ನಿಮ್ಮ ಲೈಫಲ್ಲಿ ಎಷ್ಟೊಂದು ಇಂಪಾರ್ಟೆನ್ಸ್ ಆಗುತ್ತೆ ಅಂತಂದ್ರೂ ಕೂಡ ನನಗೆ ತುಂಬ ಖುಷಿ ಆಗ್ತಿದೆ. ಹೃನ್ಮನಗಳಿಂದ thank you so much. ಇಷ್ಟು ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.